ಮರ ಬಳ್ಳಿ, ಈ ಪ್ರಾಣಿ ಪಕ್ಷಿ ಓತಿಕೇತ ಎಲ್ಲಿ ಹೋದವೋ ಕಣ್ಣಿಗೆ ಕಾಣದಾದವೋ, ಎಲ್ಲಿ ಹೋದವೋ ಕಣ್ಣಿಗೆ ಕಾಣದಾದವು. ಆ ಗಿಡ ಮರ ಬಳ್ಳಿ, ಆ ಗಿಡ ಮರ ಬಳ್ಳಿ, ಈ ಪ್ರಾಣಿ ಪಕ್ಷಿ ಓತಿಕೇತ ಎಲ್ಲಿ ಹೋದವೋ ಕಣ್ಣಿಗೆ ಕಾಣದಾದವು, ಎಲ್ಲಿ ಹೋದವೋ ಕಣ್ಣಿಗೆ ಕಾಣದಾದವು. ಹೊತ್ತು ಮುಳುಗೋ ಹೊತ್ತಿನಾಗ ನೆತ್ತಿ ಮ್ಯಾಲೆತ್ತಿ ನೋಡಿದಾಗ, ಹೊತ್ತು ಮುಳುಗೋ ಹೊತ್ತಿನಾಗ ನೆತ್ತಿ ಮ್ಯಾಲೆತ್ತಿ ನೋಡಿದಾಗ, ಕೆರೆ ಕೋಳಿಗಳ ಹಿಂಡು ಕಿಲ್ಲ ಕಿಲ್ಲನೇ ಸಾಗಿತ್ತು. ನಿನಗೊಂದು ಮೊಟ್ಟೆ ನಂಗೊಂದು ಮೊಟ್ಟೆ, ನಿಂಗೊಂದು ಮೊಟ್ಟೆ ನಂಗೊಂದು ಮೊಟ್ಟೆ, ಕೆರೆ ಕೋಳಿ ಎಂದು ಕರೆದು ಬಿಟ್ಟೆ. ಎಲ್ಲಿ ಹೋದವೋ ಕಣ್ಣಿಗೆ ಕಾಣದಾದವೋ, ಎಲ್ಲಿ ಹೋದವೋ ಕಣ್ಣಿಗೆ ಕಾಣದಾದವು. ಆಡು ಮೇಯಿಸಲು ನಾನು ಕಾಡು ಕಣಿವೆ ಅಲೆದಾಗ, ನರಿಮೊಲ ಜಿಂಕೆಗಳು ಎಲ್ಲಂದರಲ್ಲೇ ಆಡುತ್ತಿದ್ದವು. ಜಿಂಕೆ ನೋಡಬೇಕೆಂದ್ರೆ, ಜಿಂಕೆ ನೋಡಬೇಕೆಂದ್ರೆ ಜೂಗೆ ಹೋಗಿ ಕಾಸು ಕೊಡಬೇಕಲ್ಲ. ಎಲ್ಲಿ ಹೋದವೋ ಕಣ್ಣಿಗೆ ಕಾಣದಾದವು, ಎಲ್ಲಿ ಹೋದವೋ ಕಣ್ಣಿಗೆ ಕಾಣದಾದವು. ಅಲರಂ ಗಡಿಯಾರ ಎಲ್ಲರ ಮನೆಯಲ್ಲಿರಲಿಲ್ಲ, ಅಲರಂ ಗಡಿಯಾರ ಎಲ್ಲರ ಮನೆಯಲ್ಲಿರಲಿಲ್ಲ. ಹೊತ್ತರೆದ್ದು ಹೊಲಕ್ಕೋಗಲು ಎಳಿಸೋರು ಯಾರಿರಲಿಲ್ಲ. ಆ ಗುಬ್ಬಚ್ಚಿಗಳ ಗಲಿಬಿಲಿಗೆ, ಗುಬ್ಬಚ್ಚಿಗಳ ಚಿಲಿಪಿಲಿಗೆ ಎಚ್ಚೆತ್ತು ನಾ ಎದ್ದು ಹೋದೆನಲ್ಲ. ಎಲ್ಲಿ ಹೋದವೋ ಕಣ್ಣಿಗೆ ಕಾಣದಾದವು, ಎಲ್ಲಿ ಹೋದವೋ ಕಣ್ಣಿಗೆ ಕಾಣದಾದವು. ಬೇಲಿ ಮೇಲೆ ಬಣ್ಣ ಬಣ್ಣದ ಚಿಟ್ಟೆಗಳ ಪರದಾಟ, ಬೇಲಿ ಮೇಲೆ ಬಣ್ಣ ಬಣ್ಣದ ಚಿಟ್ಟೆಗಳ ಪರದಾಟ, ಗುಡಿಗೋಪುರದ ಮ್ಯಾಲೆ ರಂಗು ರಂಗಿನ ಹಕ್ಕಿಗಳಾಟ, ಗುಡಿಗೋಪುರದ ಮ್ಯಾಲೆ ರಂಗು ರಂಗಿನ ಹಕ್ಕಿಗಳಾಟ. ಏ ರಂಗನ ತಿಟ್ಟಿಗೂ ಕೂಡ, ರಂಗನ ತಿಟ್ಟಿಗೂ ಕೂಡ ರಜೆ ಹಾಕಿ ಹೋದವಲ್ಲ. ಎಲ್ಲಿ ಹೋದವೋ ಕಣ್ಣಿಗೆ ಕಾಣದಾದವು, ಎಲ್ಲಿ ಹೋದವೋ ಕಣ್ಣಿಗೆ ಕಾಣದಾದವು, ಕಣ್ಣಿಗೆ ಕಾಣದಾದವು, ಕಣ್ಣಿಗೆ ಕಾಣದಾದವು. ನಮಸ್ಕಾರ.